ಕಲ್ಲಕುರಿಚಿ ಕಳ್ಳಬಟ್ಟಿ ದುರಂತದ ಕುರಿತು ಮದ್ರಾಸ್ ಹೈಕೋರ್ಟ್ ಜುಲೈ ಒಂದರಂದು ಕಲ್ವರಾಯನ ಬೆಟ್ಟಗಳ ಪ್ರದೇಶದ ಜನರ ಆರ್ಥಿಕ ಹಿಂದುಳಿದಿರುವಿಕೆಯನ್ನು ಸ್ವಯಂ ಪ್ರೇರಿತವಾಗಿ ಗ್ರಹಿಸಿತ್ತು. ಈ ಪ್ರದೇಶವು ಅಕ್ರಮ ಮದ್ಯ ತಯಾರಿಕೆಗೆ ಜನಪ್ರಿಯವಾಗಿದೆ ಮತ್ತು ಕಲ್ಲಕುರಿಚಿ ದುರಂತದ ಪ್ರಮುಖ ಆರೋಪಿ ಕನ್ನುಕುಂಟಿ ಈ ಪ್ರದೇಶದಿಂದ ಅಕ್ರಮ ಮದ್ಯವನ್ನು ಸಂಗ್ರಹಿಸುತ್ತಿರುವುದು ಕಂಡುಬಂದಿದೆ. ನ್ಯಾಯಮೂರ್ತಿಗಳಾದ ಎಸ್ ಎಂ ಸುಬ್ರಹ್ಮಣ್ಯಂ ಮತ್ತು ಸಿ ಕುಮಾರಪ್ಪನ್ ಅವರಿದ್ದ ವಿಭಾಗೀಯ ಪೀಠವು ತಮಿಳುನಾಡು ಮುಖ್ಯ ಕಾರ್ಯದರ್ಶಿ, ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ, ಆದಿ ದ್ರಾವಿಡ ಮತ್ತು ಬುಡಕಟ್ಟು ಕಲ್ಯಾಣ ಇಲಾಖೆ, ಪೊಲೀಸ್ ಮಹಾನಿರ್ದೇಶಕರು, ಜಿಲ್ಲಾಧಿಕಾರಿಗಳು ಮತ್ತು ಕಲ್ಲಕುರಿಚಿ ಮತ್ತು ಸೇಲಂನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಜನರ ಸಾಮಾಜಿಕ ಆರ್ಥಿಕ ಸ್ಥಿತಿಯು ಅಂತಹ ಶೋಷಣೆಗೆ ಕಾರಣವಾಗಬಾರದು ಎಂದು ನ್ಯಾಯಾಲಯವು ಗಮನಿಸಿದ್ದು, ಅದನ್ನು ಆದಷ್ಟು ಬೇಗ ವ್ಯವಹರಿಸಬೇಕು ಎಂದು ಹೇಳಿದರು. ಈ ಪ್ರದೇಶದ ಜನರ ಆರ್ಥಿಕ ಮತ್ತು ಸಾಮಾಜಿಕ ಉನ್ನತಿಗಾಗಿ ಎಲ್ಲ ಸಮಗ್ರ ಕ್ರಮಗಳು ಸಂವಿಧಾನಿಕ ಆದ್ಯತೆಯಾಗಿದೆ ಎಂದು ಪೀಠ ಹೇಳಿದೆ. ಜೂನ್ ಹದಿನೆಂಟರಂದು ಕಲ್ಲಕುರಿಚಿಯ ಕರುಣಾಪುರಂನ ಗ್ರಾಮದ ಹಲವಾರು ವ್ಯಕ್ತಿಗಳು ಎದೆನೋವು, ಮಂದ ದೃಷ್ಟಿ ಮತ್ತು ವಾಕರಿಕೆ ಸೇರಿದಂತೆ ಅನಾರೋಗ್ಯದ ತೀವ್ರ ಲಕ್ಷಣಗಳನ್ನು ಅನುಭವಿಸಿದರು. ಅವರೆಲ್ಲರೂ ಸೇವಿಸಿದ ಅಕ್ರಮ ಕಳ್ಳಬಟ್ಟಿಯ ಮೆಥನಾಲ್ ವಿಷದಿಂದ ಬಳಲುತ್ತಿದ್ದಾರೆ ಎಂದು ತಿಳಿದುಬಂದಿದೆ. ರಾತ್ರಿಯಿಡೀ ಮೂವತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದು, ಪ್ರಸ್ತುತ ಸಾವಿನ ಸಂಖ್ಯೆ ಅರವತ್ಮೂರು ಆಗಿದೆ. ಮೂವರು ಪ್ರಮುಖ ಆರೋಪಿಗಳಾದ ಕನ್ನುಕುಂಟಿ ಅಲಿಯಾಸ್ ಗೋವಿಂದರಾಜ್, ಅವರ ಪತ್ನಿ ವಿಜಯ ಮತ್ತು ಅವರ ಸಹೋದರ ದಾಮೋದರನ್ ಅವರು ಜೂನ್ ಇಪ್ಪತ್ಮೂರರಂದು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮೆಥನಾಲ್ ಪೂರೈಕೆಯಾದ ಚೆನ್ನೈ ಮೂಲದ ಶಿವಕುಮಾರ್ ಎಂದು ಗುರುತಿಸಲಾದ ವ್ಯಕ್ತಿಯನ್ನ ಸಿಬಿಸಿಐಡಿ ಅದೇ ದಿನ ಬಂಧಿಸಿದೆ. ಕಲ್ಲಕುರಿಚಿಯಿಂದ ಐವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕಲ್ವರಾಯನ ಮಲೈ, ಸ್ಥಳೀಯ ಭಾಷೆಯಲ್ಲಿ ನಟ್ಟು ಸಾರಕ್ಕು ಎಂದು ಕರೆಯಲ್ಪಡುವ ಅಕ್ರಮ ಮದ್ಯವನ್ನು ತಯಾರಿಸಲು ಸಾಂಪ್ರದಾಯಿಕ ಕೇಂದ್ರವಾಗಿದೆ. ಕಲ್ವರಾಯನ ಮಲೈಯಿಂದ ಅಕ್ರಮ ಮದ್ಯವನ್ನು ಕಲ್ಲಕುರಿಚಿ, ವಿಲ್ಲುಪುರಂ ಮತ್ತು ಸೇಲಂ ಜಿಲ್ಲೆಗಳಿಗೆ ಸರಬರಾಜು ಮಾಡಲಾಗುತ್ತಿತ್ತು ಎಂದು ವರದಿ ಮಾಡಲಾಗಿದೆ. ಪ್ರಕರಣ ಪ್ರಮುಖ ಆರೋಪಿ ಕನ್ನುಕುಂಟಿ ಕಲ್ವರಾಯನ ಬೆಟ್ಟದಿಂದ ಸಾರಾಯಿ ಖರೀದಿಸಿ ಪ್ಲಾಸ್ಟಿಕ್ ಪೌಚ್ಗಳಲ್ಲಿ ಹಾಕಿ ಮಾರಾಟ ಮಾಡುತ್ತಿದ್ದರು ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ.